Hi friends, welcome to Kannada food films. ಇವತ್ತಿನ ರೆಸಿಪಿಯಲ್ಲಿ ನಾಟಿ ಸ್ಟೈಲಲ್ಲಿ ಮಟನ್ ಸಾರು ಯಾವ ರೀತಿ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ 1 kg mutton ತಗೊಂಡು ಅದನ್ನೆಲ್ಲ ನೀಟಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಮತ್ತು ಅರಿಶಿನ ಈರುಳ್ಳಿ, ಇದು ಮಟನ್ ಹುರಿಯೋದಕ್ಕೆ ಇದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸು ಈರುಳ್ಳಿ, ಅರಿಶಿನ ಪುಡಿ ಮತ್ತು ಕೊತ್ತಂಬರಿ ಸೊಪ್ಪು. ಈಗ ನಾನು ಮಸಾಲೆ ರುಬ್ಬೋದಕ್ಕೆ ತೆಂಗಿನ ತುರಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹುರ್ಗಡ್ಲೆ, ಚಕ್ಕೆ, ಲವಂಗ, ಮೆಣಸು ಮತ್ತು ಗಸಗಸೆ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ, ಮತ್ತು ಧನಿಯಾ ಪೌಡ್ರ್ ತೊಗೊಂಡಿದ್ದೀನಿ, ಮತ್ತು ನಾನು ಇಲ್ಲಿ ಚಿಲ್ಲಿ ಪೌಡ್ರ್ ತೊಗೊಂಡಿದ್ದೀನಿ. ಬೇಕು ಅಂದರೆ ನೀವು ಮನೆ ಸಾಂಬಾರು ಪುಡಿನೇ ಹಾಕೊಬೋದು, ಮಟನ್ ಸಾರು ಪುಡಿನ. ಈಗ ನಾನು ಅರಿಶಿನ ಈರುಳ್ಳಿ ರುಬ್ಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಅರಿಶಿನ ಪುಡಿ ಹಾಕ್ಕೊಂಡು ಇದನ್ನೆಲ್ಲ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ತರ್ತರಿಯಾಗಿ ರುಬ್ಕೊಬೇಕು. ಈ ಥರ ಅರಿಶಿನ ಈರುಳ್ಳಿ ಯಾವಾಗಲೂ ಈ ಥರ ತರ್ತರಿಯಾಗಿ ರುಬ್ಬಬೇಕು. ಈಗ ನಾನು ಮಸಾಲೆ ರುಬ್ಕೊತಾ ಇದ್ದೀನಿ. ಮಸಾಲೆನ ನಾನು ಇಲ್ಲಿ ಹಸಿಮೆಣ್ಸಿಕಾಯಿ ಮತ್ತು ಒಂದು ಸ್ವಲ್ಪ ಹಸಿಮೆಣ್ಸಿಕಾಯಿನೂ ಹಾಕ್ಕೊತೀನಿ. ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣ್ಸಿಕಾಯಿ ಬಿಟ್ಟು ಇನ್ನು ಬಾಕಿ ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡು ನೈಸಾಗಿ ರುಬ್ಕೊಂಡು, ಈಗ ನಾನು ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣ್ಸಿಕಾಯಿ ಹಾಕ್ಕೊಂಡು ಈ ಥರ ನೈಸಾಗಿ ರುಬ್ಕೊಂಡಿದ್ದೀನಿ. ರುಬ್ಕೊಂಡು ಈಗ ಕುಕ್ಕರ್ ಬಿಸಿಗೆ ಇಟ್ಕೊಂಡಿದ್ದೀನಿ. ಬಿಸಿಗೆ ಇಟ್ಕೊಂಡು ಒಂದು 50 ಗ್ರಾಮ್ ಎಣ್ಣೆ ಸೇರಿಸ್ಕೊತಾ ಇದ್ದೀನಿ. ಯಾಕೆ ಅಂದರೆ ಈಗ ಮಟನಲ್ಲೂ ಜಿಡ್ಡಂಶ, ಚರ್ಬಿ ಮಟನ್ ಅಲ್ವ, ಅದರಿಂದ ಜಿಡ್ಡಂಶ ಅದರಲ್ಲೇ ಇರೋದ್ರಿಂದ ಎಣ್ಣೆನ ಕಮ್ಮಿನೇ ಹಾಕ್ಕೊಬೇಕು ನಾವು. ಈಗ ನಾನು ಆಡಿನ ಮಟನ್ ತೊಗೊಂಡಿರೋದು, ನಾನು ಕುರಿ ಮಟನ್ ತೊಗೊಂಡಿಲ್ಲ, ಆಡಿನ ಮಟನ್ ತೊಗೊಂಡಿರೋದು. ನೀವು ಬೇಕಾದ್ರೆ ಕುರಿ ಮಟನ್ ಆದರೂ ತೊಗೋಬೋದು, ಇಲ್ಲ ಆಡಿನ ಮಟನ್ ಆದರೂ ತೊಗೋಬೋದು. ಈಗ ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ನಾವು ಮನೆಯಲ್ಲೇ ಮಾಡ್ಕೊಂಡಿರೋದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ. ಈಗ ನಾನು ಹಾಕ್ಕೊಂಡು ಇದನ್ನೆಲ್ಲ ಹಸಿ ವಾಸನೆ, ಘಾಟು ವಾಸನೆ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು ಅರಿಶಿನ ಈರುಳ್ಳಿನ. ಫ್ರೈ ಆದಮೇಲೆ ಈಗ ನಾನು ಮಟನ್ ಸೇರಿಸ್ಕೊತಾ ಇದ್ದೀನಿ. ಇದು ಮಟನು ಕಂಡ ಮತ್ತು ಮೂಳೆ, ನಳ್ಳಿ ಮೂಳೆ ಎಲ್ಲ ಮಿಕ್ಸಲ್ಲಿ ಹಾಕ್ಕೊಂಡಿರೋದು ಮಟನ್ನ. ಈ ಥರ ಮೂಳೆ ಮಿಕ್ಸಲ್ಲಿ ಮಟನ್ ಸಾರು ಮಾಡೋದ್ರಿಂದ ತುಂಬ ಟೇಸ್ಟಿಯಾಗಿರ್ತದೆ ಮಟನ್ ಸಾರು. ಒಳ್ಳೆ ಇದು ತಲೆ ಮಾಂಸ ಇರ್ತದಲ್ಲ, ತಲೆಕಾಲು ಸಾರು ಅದೇ ಥರ ಇರ್ತದೆ, ತುಂಬ ಚೆನ್ನಾಗಿರ್ತದೆ. ನೀವು ಗುಡ್ಡೆ ಮಟನು ಅಂತಾರಲ್ಲ, ಬೋಟಿ ಮಟನ್ನು ತಲೆಕಾಲು ಎಲ್ಲ ಮಿಕ್ಸ್ ಇರ್ತದಲ್ಲ, ಆವಾಗ ಬೇಕಾದ್ರೆ ಈ ಥರ ಮಾಡ್ಕೊಬೋದು, ತುಂಬ ಟೇಸ್ಟಿಯಾಗಿರ್ತದೆ ಸಾರು. ಈಗ ನಾನು ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಈಗ ಒಗ್ಗರಣೆಲಿ ಹುರಿಬೇಕಾದ್ರೆ ನಾವು ಉಪ್ಪು ಸೇರಿಸ್ಕೊಳ್ಳೋದ್ರಿಂದ ನಾವು ಸಾರು ಮಾಡಿದ್ರೂ ಮಟನು ಸಪ್ಪೆ ಸಪ್ಪೆ ಹೊಡೆಯಲ್ಲ. ಈಗ ನಾವು ಉಪ್ಪು ಯಾವಾಗ ಹಾಕೊಳ್ಳಲ್ಲ ಅರಿಶಿನ ಈರುಳ್ಳಿ ಹುರಿಬೇಕಾದ್ರೆ, ಆವಾಗ ಮಟನ್ ಸಾರಲ್ಲಿ ಅದು ಸಾರು ಆದಮೇಲೆ ಸಪ್ಪೆ ಸಪ್ಪೆ ಹೊಡಿತದೆ ಮಟನ್ನು. ಅದರಿಂದ ಉಪ್ಪು ಸೇರಿಸ್ಕೊಳ್ಳೋದ್ರಿಂದ ತುಂಬ ಟೇಸ್ಟಿಯಾಗಿರ್ತದೆ ಮಟನು. ಈಗ ನಾನು ಹುರಿದು ಆಗಿದೆ ನೋಡಿ. ಈಗ ಎಣ್ಣೆ ಬಿಟ್ಕೊಂಡಿದೆ ಮಟನು. ಎಣ್ಣೆ ಬಿಟ್ಕೊಂಡು ಅದು ನೀರೆಲ್ಲ ಸುಂಡೋವರೆಗೂ ನಾವು ಚೆನ್ನಾಗಿ ಇದನ್ನು ಮಟನ್ನ ಫ್ರೈ ಮಾಡ್ಕೊಬೇಕು. ಫ್ರೈ ಮಾಡಿಕೊಂಡು ಈಗ ನಾನು ಧನಿಯಾ ಪುಡಿ ಸೇರಿಸ್ಕೊತಾ ಇದ್ದೀನಿ, ಮತ್ತು ಚಿಲ್ಲಿ ಪೌಡ್ರನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ನೀವು ಮನೆ ಖಾರ ಪುಡಿ ಇತ್ತು ಅಂದರೆ ಸಾಂಬಾರು ಪುಡಿ, ಮಟನ್ ಸಾರು ಪುಡಿ ಅದನ್ನು ಸಹ ಹಾಕೊಬೋದು. ಹಾಕ್ಕೊಂಡು ಇದನ್ನೆಲ್ಲ ಘಾಟು ವಾಸನೆ ಎಲ್ಲ ಹೋಗೋವರೆಗೂ ಇದನ್ನು ಈ ಥರ ಹುರ್ಕೊಬೇಕು.
ಹುರ್ಕೊಂಡು ಈಗ ನಾನು ಸೈಡಲ್ಲೇ ಬಿಸಿ ನೀರು ಕಾಯೋಕೆ ಇಟ್ಕೊಂಡಿದ್ದೆ. ಅದು ಬಿಸಿನೀರನ್ನು ನಾನು ಒಂದು ಗ್ಲಾಸ್ ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ಬಿಸಿ ನೀರು ಹಾಕ್ಕೊಂಡು ಇದನ್ನೆಲ್ಲ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡಿಕೊಂಡು ನಾನು ಇನ್ನೂ 2 ಗ್ಲಾಸ್ ನೀರು ಹಾಕ್ಕೊತಾ ಇದ್ದೀನಿ. ಅದು ಕಾದಿರುವಂಥ ನೀರನ್ನೇ ಹಾಕ್ಕೊಂಡು ಇದನ್ನು ಕೂಗಿಸ್ಕೋಬೇಕು. ನಾವು ಎಳೆದ ಮಟನು ಇಲ್ಲ ಬಲ್ತಿರೋದ ನೋಡಿಕೊಂಡು ನಾವು ವಿಜಲ್ ಕೂಗಿಸ್ಕೋಬೇಕು. ನಾನು ಇದು ಎಳೆದು ಅಲ್ಲ, ಇತ್ತಾಗೆ ಇದು ಅಲ್ಲ, ಬಲ್ತಿರೋದು ಅಲ್ಲ, ಅದರಿಂದ ನಾನು ಇಲ್ಲಿ 5 ವಿಜಲ್ ಕೂಗಿಸ್ಕೊತೀನಿ. ನೋಡಿ, ಕೂಗಿಸ್ಕೊಂಡಿದ್ದೀನಿ. ಈಗ ಮುಚ್ಚಳ ಮುಚ್ಚಿ ತೆಗೆದಿದ್ದೀನಿ ಮುಚ್ಚಳನ. ಈಗ ನಾನು ಇನ್ನೊಂದು ಸರಿ ಇದನ್ನು ತಿರುಗಿಸ್ತಾ ಇದ್ದೀನಿ. ತಿರುಗಿಸ್ಕೊಂಡು ಈ ಥರ ಈಗ ನಾನು ಮಸಾಲೆ ಪೌಡ್ರುಗಳ ಮಸಾಲೆ ರುಬ್ಬಿರುವಂಥ ಮಸಾಲೆನ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಅದನ್ನು ಇದ್ರ ಜೊತೆ ನಾನು ಫ್ರೈ ಹುರ್ಕೊತೀನಿ ಮಸಾಲೆನ. ಅದು ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಈ ಥರ ಹುರ್ಕೊಬೇಕು. ಹುರ್ಕೊಂಡು ನಮಗೆ ಸಾರು ಎಷ್ಟು ಬೇಕು, ಗಟ್ಟಿ ಬೇಕಾ ತೆಳು ಬೇಕಾ ನೋಡಿಕೊಂಡು ನಮಗೆ ನಾವು ನೀರು ಸೇರಿಸ್ಕೊಬೇಕಾಯ್ತದೆ. ನೋಡಿ, ಈಗ ಅದು ಮಿಕ್ಸಿ ಜಾರೆಲ್ಲ ತೊಳೆದು ನೀರು ಸೇರಿಸ್ಕೊಂಡಿದ್ದೀನಿ. ನೀವು ಬೇಕಂದರೆ ನೀವು ಸಾರು ನೋಡಿ ಒಂದು ಹದ ನೋಡ್ಕೊಳ್ಳಿ. ಸಾರು ಈಗ ಗಟ್ಟಿ ಬೇಕೋ ತೆಳು ಬೇಕೋ ಅದು ನಿಮ್ಗೆ ಗೊತ್ತಿರ್ತದೆ. ಈ ಥರ ನಾವು ಒಂದು ಹದವಾಗಿ ನೋಡಿಕೊಂಡಾಗ ಇನ್ನು ಪುನಃ ಪುನಃ ನಾವು ನೀರು ಸೇರಿಸ್ಕೊಳ್ಳೋಕೆ ಹೋಗ್ಬಾರ್ದು ಸಾರು. ಅದಕ್ಕೆ ಈಗ ಒಂದೇ ಸರಿ ನಾವು ನೀರು ಸೇರಿಸ್ಕೊಂಬಿಡ್ಬೇಕು. ಅದು ಹಸಿ ಹಸಿ ವಾಸನೆ ಹೊಡಿತದೆ. ಆದ್ದರಿಂದ ನಾವು ನೀರು ಒಂದೇ ಸರಿ ಸೇರಿಸ್ಕೊಬೇಕು. ಈಗ ನಾನು ಉಪ್ಪು ಸಪ್ಪೆ ನೋಡ್ಕೊಂಡು ಒಂದು ಸ್ವಲ್ಪ ಉಪ್ಪು ಸೇರಿಸ್ಕೊತಾ ಇದ್ದೀನಿ. ನಾನು ಇದನ್ನು ವಿಜಲ್ ಹಾಕ್ಸಲ್ಲ, ಹಾಗೆ ಈ ಥರ ಪ್ಲೇಟ್ ಮುಚ್ಚಿ ಈ ಥರ ಬೇಯಿಸ್ಕೊತೀನಿ ಒಂದು ಅರ್ಧ ಗಂಟೆ. ಲೋ ಫ್ಲೇಮಲ್ಲೇ ಇದನ್ನು ಸಣ್ಣ ಕಾವಲ್ಲೇ ಬಿಟ್ಬಿಡಬೇಕು. ಯಾಕೆಂದರೆ ಅದು ತೆಳುವ ನಿಧಾನಕ್ಕೆ ಬೆಂದು ಅದು ರಸ ಎಲ್ಲ ಬಿಟ್ಟಾಗ ಸಾರು ತುಂಬ ಟೇಸ್ಟಿಯಾಗಿರ್ತದೆ. ಮುದ್ದೆ ಜೊತೆಗೆ ದೋಸೆ, ಚಪಾತಿ ಮತ್ತು ಇಡ್ಲಿ ದೋಸೆಗಂತೂ ತುಂಬ ಟೇಸ್ಟಿಯಾಗಿರ್ತದೆ. ಮುದ್ದೆ ಅನ್ನಕ್ಕಂತೂ ಇನ್ನೂ ಚೆನ್ನಾಗಿರ್ತದೆ. ಈ ಥರ ಒಮ್ಮೆ ಮಾಡಿ ನೋಡಿ, ನಿಮಗೆ ಇಷ್ಟ ಆಗುತ್ತೆ ನಾನು ಮಾಡಿರುವಂಥ ಈ ಇದು ಮಟನ್ ಸಾರು. ಈಗ ನಾನು ಮಟನ್ ಸಾರು ರೆಡಿಯಾಗಿದೆ. ಮುದ್ದೆ ಜೊತೆಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ನಾನು ಮಾಡಿರುವಂಥ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಫ್ಯಾಮಿಲಿ ಫ್ರೆಂಡ್ ಜೊತೆ ಶೇರ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you.